PhonePe, Google Pay ಹಾಗೂ Paytm ಬಳಸುವವರ ಗಮನಕ್ಕೆ ಸೆಪ್ಟೆಂಬರ್ ಹದಿನೈದರಿಂದ ನಿಯಮಗಳು ಬದಲಾವಣೆಯಾಗಲಿವೆ. ಏನೆಲ್ಲ ನಿಯಮಗಳು ಬದಲಾಗಿ ಬದಲಾವಣೆ ಆಗಿವೆ ಎಂಬುದನ್ನು ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಯು ಪಿ ಐ ನಿಯಮ ಬದಲಾವಣೆ ಏನು ಬದಲಾವಣೆ ಆಗಿದೆ, ಏನೆಲ್ಲ ಬದಲಾವಣೆ ಆಗಿದೆ, ಹೇಗೆ ಬದಲಾಗಿದೆ ನೋಡ್ತಾ ಹೋಗೋಣ. ನೀವು ಯು ಪಿ ಐ ಬಳಕೆದಾರರಾಗಿದ್ದೀರಾ? ಸೆಪ್ಟೆಂಬರ್ ಹದಿನೈದರಿಂದ ಕೆಲವು ನಿರ್ದಿಷ್ಟ ವರ್ಗಗಳಿಗೆ ಯು ಪಿ ಐ ವಹಿವಾಟು ಮಿತಿಯನ್ನು ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ, ನ್ಯಾಷನಲ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಹೆಚ್ಚಿಸಿದೆ. ಈಗ ಕೆಲವು ಪಾವತಿಗಳಲ್ಲಿ ನೀವು ಮೊದಲಿಗಿಂತ ಒಂದೇ ಬಾರಿಗೆ ಹೆಚ್ಚಿನ ಮೊತ್ತವನ್ನು ಕಳುಹಿಸಲು ಸಾಧ್ಯವಾಗುತ್ತದೆ. ಯಾವ ವರ್ಗಗಳಲ್ಲಿ ಮಿತಿಗಳನ್ನು ಹೆಚ್ಚಿಸಲಾಗಿದೆ? ಬಂಡವಾಳ ಮಾರುಕಟ್ಟೆ, ವಿಮೆ, ಸರ್ಕಾರಿ ಇ ಮಾರುಕಟ್ಟೆ, ಪ್ರಯಾಣ, ಕ್ರೆಡಿಟ್ ಕಾರ್ಡ್ ಬಿಲ್ ಪಾವತಿ, ವ್ಯವಹಾರ ಅಥವಾ ವ್ಯಾಪಾರಿ ಪಾವತಿ ಸಂಗ್ರಹ ಇವೆಲ್ಲವುಗಳ ಮಿತಿಯನ್ನು ಐದು ಲಕ್ಷ ರೂಪಾಯಿಗಳವರೆಗೆ ಹೆಚ್ಚಿಸಲಾಗಿದೆ. ಆಭರಣ ಖರೀದಿ ಮತ್ತು ಡಿಜಿಟಲ್ ಖಾತೆ ತೆರೆಯುವಿಕೆ ಅಂದರೆ ಆರಂಭಿಕ ನಿಧಿಯಲ್ಲಿ ಇವುಗಳ ಮಿತಿ ಎರಡು ಲಕ್ಷ ರೂಪಾಯಿ ಆಗಿರುತ್ತದೆ. ಅವಧಿ ಠೇವಣಿ, ಡಿಜಿಟಲ್ ಖಾತೆ ತೆರೆಯುವಿಕೆ ಮತ್ತು ಎಫ್ ಎಕ್ಸ್ ಚಿಲ್ಲರೆ ವ್ಯಾಪಾರ, ಬಿ ಬಿ ಪಿ ಎಸ್ platform ಈ ವರ್ಗಗಳಿಗೆ ಮಿತಿಯು ಐದು ಲಕ್ಷ ರೂಪಾಯಿಗಳವರೆಗೆ ಆಗಿರುತ್ತದೆ. ಇದರಿಂದ ಯಾರಿಗೆ ಲಾಭ? ಈಗ ನೀವು ಯು ಪಿ ಐ ಮೂಲಕ ದೊಡ್ಡ ಕ್ರೆಡಿಟ್ ಕಾರ್ಡ್ ಬಿಲ್ ಪಾವತಿಸಲು ಅಥವಾ ವಿಮಾ ಪ್ರೀಮಿಯಂ ಪಾವತಿಸಲು ಅಥವಾ ಸರ್ಕಾರಿ ಇ ಮಾರುಕಟ್ಟೆಯಿಂದ ಖರೀದಿ ಮಾಡಲು ಬಯಸಿದರೆ ನೀವು ಪುನರಾವರ್ತಿತ ಪಾವತಿಗಳನ್ನು ಮಾಡುವ ಅಗತ್ಯವಿಲ್ಲ. ನೀವು ಒಂದೇ ವಹಿವಾಟಿನಲ್ಲಿ ಐದು ಲಕ್ಷ ರೂಪಾಯಿಗಳವರೆಗೆ ವರ್ಗಾಯಿಸಲು ಸಾಧ್ಯವಾಗುತ್ತದೆ. ಆಭರಣಗಳನ್ನು ಖರೀದಿಸುವಾಗ ಮತ್ತು ಡಿಜಿಟಲ್ ಖಾತೆಗಳನ್ನು ತೆರೆಯುವಾಗ ಗ್ರಾಹಕರು ಏಕಕಾಲದಲ್ಲಿ ಹೆಚ್ಚಿನ ಮೊತ್ತವನ್ನು ವರ್ಗಾಯಿಸುವ ಸೌಲಭ್ಯವನ್ನು ಪಡೆಯುತ್ತಾರೆ. ಬ್ಯಾಂಕ್ಗಳಿಗೆ ಮಾರ್ಗಸೂಚಿಗಳು ಏನೆಂದರೆ, ಮಿತಿಯನ್ನು ಹೆಚ್ಚಿಸುವ ಪ್ರಯೋಜನವು ಪರಿಶೀಲಿಸಿದ ವ್ಯಾಪಾರಿಗಳಿಗೆ ಮಾತ್ರ ಲಭ್ಯವಿರುತ್ತದೆ ಎಂದು ಎನ್ ಪಿ ಸಿ ಐ ಸ್ಪಷ್ಟಪಡಿಸಿದೆ. ಎನ್ ಪಿ ಸಿ ಐ ನಿಯಮಗಳನ್ನು ಅನುಸರಿಸುವವರಿಗೆ ಮಾತ್ರ ಈ ಹೊಸ ಮಿತಿ ಲಭ್ಯವಿದೆ ಎಂದು ಬ್ಯಾಂಕುಗಳು ಖಚಿತಪಡಿಸಿಕೊಳ್ಳಬೇಕು. ಜೊತೆಗೆ ಬ್ಯಾಂಕುಗಳು ಬಯಸಿದರೆ ಅವರು ತಮ್ಮ ನೀತಿಯ ಪ್ರಕಾರ ಪ್ರತ್ಯೇಕ ಆಂತರಿಕ ಮಿತಿಗಳನ್ನು ಸಹ ಇಟ್ಟುಕೊಳ್ಳಬಹುದು. ಎಲ್ಲ ಪಾವತಿ ಅಪ್ಲಿಕೇಶನ್ಗಳು ಮತ್ತು ಸೇವಾ ಪೂರೈಕೆದಾರರು ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಈ ಬದಲಾವಣೆಯನ್ನು ಜಾರಿಗೆ ತರಬೇಕಾಗುತ್ತದೆ. ಇದರ ನಂತರ ಯು ಪಿ ಐ ಮೂಲಕ ದೊಡ್ಡ ಮೊತ್ತವನ್ನು ಸುಲಭವಾಗಿ ಕಳುಹಿಸಬಹುದು.
ಯು ಪಿ ಐ ಎಂದರೇನು? ಯು ಪಿ ಐ ಒಂದು ನೈಜ ಸಮಯದ ಪಾವತಿ ವ್ಯವಸ್ಥೆಯಾಗಿದ್ದು, ಇದರ ಸಹಾಯದಿಂದ ನೀವು ನಿಮ್ಮ ಬ್ಯಾಂಕ್ ಖಾತೆಯಿಂದ ನೇರವಾಗಿ ಯಾರಿಗಾದರೂ ಹಣವನ್ನು ಕಳಿಸ್ಬೋದು ಅಥವಾ ಅವರಿಂದ ಹಣವನ್ನು ವಿನಂತಿಸ್ಬೋದು. ಅದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೂಡ ಮತ್ತು ತಕ್ಷಣ. ಈ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ಬಳಕೆದಾರರು ಯು ಪಿ ಐ ಐ ಡಿಯನ್ನು ಹೊಂದಿರಬೇಕಾಗುತ್ತದೆ. ಉದಾಹರಣೆಗೆ A B C at U P I ನಂತಹ ಈ ಥರ ಒಂದು ಯು ಪಿ ಐ ಐ ಡಿಯನ್ನು ಹೊಂದಿರಬೇಕಾಗುತ್ತೆ. ಇದು ಇಮೇಲ್ ವಿಳಾಸದಂತೆ ಇರುತ್ತದೆ. ನೀವು ಮೊಬೈಲ್ ಸಂಖ್ಯೆ, U P I I D ಅಥವಾ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡುವ ಮೂಲಕ ಹಣವನ್ನು ಕಳುಹಿಸಬಹುದು. ಈ ವ್ಯವಸ್ಥೆಯಲ್ಲಿ I F S C code ಅಥವಾ ಖಾತೆ ಸಂಖ್ಯೆಯನ್ನು ನೆನಪಿಟ್ಟುಕೊಳ್ಳುವ ಅಗತ್ಯವಿಲ್ಲ. ವಹಿವಾಟಿಗೆ ನೀವು PIN U P I PIN ಅನ್ನು ಮಾತ್ರ ನಮೂದಿಸಬೇಕು.